ಕಾಕ ನಮಸ್ಕಾರ ರೀ.
ಹಾಂ,
ತಮ್ಮ ಹೆಸರು ಕಾಕ?
ಸೈಪು ಸಾಬ್, ಹಾಜಿ ಸಾಬ್.
ಇಲ್ಲೇ mudalagi ಅವ್ರ?
ಮೂಡ್ಲಿಗಾರ.
ಹಾಂ, ಭಾಳ ತಂದಿರಿ ಆಕಳ ರೀ?
ಹಾಂ, ಭಾಳ.
ಎಷ್ಟು ಒಂದು ಏಳೆಂಟು ಅದಾವ ಆಮೇಲೆ ರೀ?
ಹಾಂ,
ಏಳೆಂಟು ರೀ. ಹೌದು ರೀ. ಹಾಂ ಹಾಂ. ಇದ್ರಿ ಎಷ್ಟನೇ ಸೋಲ್ ರೀ ಕಾಕ ಇದು?
ಎರಡನೇ ಎರಡನೇದು ಐತ್ರಿ.
ಎರಡನೇ ಸೋಲ್ ರೀ.
ಹಾಂ ಹಾಂ, ಈಗ ಬಂದ್ರಿ.
ಇಳ್ಯಾಕೆ ಬಂದೈತೇನು ರೀ? ಇನ್ನೂ ಎಷ್ಟು ದಿನ ಹೋಕೈತೆ ರೀ?
ಇನ್ನೂ ಒಂದು ಹತ್ತು ದಿವ್ಸ ಹೋಗ್ತೈತಿ ನೋಡ್ರಿ.
ಹತ್ತು ದಿನ ರೀ. ನೀವು ಹೋಗಿ ಹೇಳ್ರಿ, ಬರ್ರಿ ಇಬ್ರು ಕೂಡಿ. ರೇಟ್ ಅಟ್ ಹೇಳ್ರಿ, ಹೇಳೋದು ಹೇಳ್ರಿ, ಫೈನಲ್ ಹೇಳ್ರಿ.
ಇದು ಇನ್ನೂ ಒಂದು ಹತ್ತು ಹನ್ನೆರಡು ದಿವ್ಸ ಹೋಗ್ತೈತಿ.
ಹಾಂ ರೀ.
ಹಿಂಡುದು ಇಪ್ಪತ್ತೆರಡು ಲೀಟ್ರ್ ಹಿಂಡೈತಿ ನೋಡ್ರಿ.
ಇಪ್ಪತ್ತೆರಡು ಲೀಟ್ರ್.
ಇಪ್ಪತ್ತೆರಡು ಲೀಟ್ರ್ ಹಿಂಡೈತ್ರಿ.
ಹಾಂ, ರೇಟ್ ರೀ?
ರೇಟ್ ಒಂದು ಐದು ರೀ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ಎಂಬತ್ತು ಬಂದ್ರೆ ಕೊಡ್ತೀವಿ ರೀ.
ಎಂಬತ್ತು ಬಂದ್ರೆ. ಹಂಗೆ ಹಿಂದೆ ಸರಿ ರೀ ಯಾಕ, ಹಿಂದೆ ಸರಿ. ಇದಕ್ಕೇನು ಹೇಳ್ತೀರಿ ರೇಟ್ ರೀ?
ಇದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು ರೀ.
ಹ್ಞೂ ಹಾಂ, ಇಳ್ದೈತ್ರಿ.
ಇಳ್ದೈತೇನು ರೀ ಇದು? ಹಾಲು ಎಷ್ಟು ಎಷ್ಟು ಕೊಟ್ಟೈತ್ರಿ?
ಹಾಲು ಈಗ ಹದಿನಾರು ಚಾಲು ಅದಾವ ರೀ.
ಹದಿನಾಲ್ಕು ರೀ.
ಹಾಂ
ಹದಿನಾಲ್ಕು ಲೀಟ್ರ್ ರೀ.
ಹಾಂ, ಹದಿನಾಲ್ಕು ಲೀಟ್ರ್.
ಒಂದೇ ಟೈಮ್ ರೀ, ಎರಡು ಟೈಮ್ ರೀ?
ಏ ಎರಡು ಟೈಮ್ ಹದಿನಾಲ್ಕು ಚಾಲು ಅದಾವ ರೀ.
ಕರ ಯಾವ್ದೈತ್ರಿ?
ಕರ ಹೆಣ್ಗರ ಐತ್ರಿ.
ಬಾಯಾಗ ರೀ?
ಬಾಯಾಗ ಆರಲ್ಲಿ ಐತ್ರಿ.
ಆರಲ್ಲಿ ರೀ.
ಹಾಂ,
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
ರೇಟ್ ಅದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ. ಕೊಡೋದ್ರಿ?
ಎಪ್ಪತ್ತೈದು ಫೈನಲ್ ರೀ.
ಎಪ್ಪತ್ತೈದು. ಎಚ್ ಎಫ್ ಇರಲಿ ಅವೆಲ್ಲ?
ಹಾಂ, ಎಚ್ ಎಫ್ ರೀ, ಪ್ಯೂರ್ ಎಚ್ ಎಫ್ ರೀ.
ಪ್ಯೂರ್ ರೀ. ಆಮೇಲೆ ಇದ್ರಿ ನಿಮ್ಮ ಹಿಂದಿಂದು
ಇದು ಇಳ್ದೈತ್ರಿ.
ಇಳ್ದೈತ್ರಿ.
ಹಾಂ, ಕರ ಹೆಣ್ಗರ ಐತ್ರಿ.
ಕರ ಅದ ಏನು ರೀ?
ಹಾಂ ಹಾಂ,
ಅಲ್ಲೈತ್ರಿ. ಹಾಂ ಹಾಂ. ಹಾಲು ಎಷ್ಟು ಕೊಟ್ಟೈತ್ರಿ?
ಹಾಲು ಹನ್ನೆರಡು ಚಾಲು ಐತ್ರಿ.
ಹನ್ನೆರಡು ರೀ.
ಹಾಂ,
ಹಾಂ ಹಾಂ. ಎರಡು ಟೈಮ್ ಸೇರಿ.
ಎರಡು ಟೈಮ್ ಸೇರಿ.
ರೇಟ್ ಏನು ಹೇಳ್ತೀರಿ?
ರೇಟ್ ಅದಕ್ಕೆ ಅರವತ್ತೈದು ರೀ.
ಅರವತ್ತೈದು ರೀ. ಬಾಯಾಗ ರೀ?
ಬಾಯಾಗ ಆರಲ್ಲಿ.
ಕೊಡೋದ್ರಿ?
ಐವತ್ತೈದು ರೀ.
ಐವತ್ತೈದು ರೀ. ಹಂಗೆ ಬರಲಿ ಆ ಸೈಡ್, ಅಲ್ಲಿ ಮುಂದೆ ಸರಿ ರೀ. ಇದು ಇಳ್ದೈತೇನು ರೀ?
ಹಾಂ, ಇದು ಉಳ್ದೈತ್ರಿ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ ಇದಕ್ಕೆ?
ರೇಟ್ ಅದಕ್ಕೆ ಎಪ್ಪತ್ತು ರೀ.
ಎಪ್ಪತ್ತು ಸಾವಿರ. ಬಾಯಾಗ ಹೆಂಗೆ ರೀ?
ಎರಡಲ್ಲಿ ಐತ್ರಿ.
ಎರಡಿಲ್ಲ ರೀ. ಹಾಲು ಎಷ್ಟು ಕೊಟ್ಟೈತ್ರಿ ಇದು?
ಹಾಲು ಹದಿನಾಲ್ಕು ಚಾಲು ಅದಾವ ರೀ.
ಹದಿನಾಲ್ಕು ಲೀಟ್ರ್ ಎರಡು ಟೈಮ್ ಸೇರಿ.
ಎರಡು ಎಳೆ ಹದಿನಾಲ್ಕು ರೀ.
ಕೊಡೋದ್ರಿ?
ಕೊಡೋದು ಅರವತ್ತು ಫೈನಲ್ ರೀ.
ಅರವತ್ತು ಫೈನಲ್. ಅದು ನಿಮ್ದು ರೀ?
ಹಾಂ, ಬ್ಯಾರೆದವ್ರದ್ದು.
ಬೇರೆದವ್ರದ್ದು. ಎಷ್ಟು ನಾಲ್ಕು ಆಕ ಐದು ಆಕಳು ಅದಾವಲ್ಲ ರೀ?
ಹಾಂ, ಐದು ಅದಾವ ರೀ, ಐದು.
ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಡಬಲ್ ನೈನ್ ಸೆವೆನ್ ಟು ಏಟ್ ಒನ್ ಜೀರೋ ತ್ರೀ zero nine.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Zero nine. ಇಲ್ಲೇ mudalagi ಅವ್ರ ಅಂದ್ರಲ್ಲ ಅಣ್ಣ?
ಹಾಂ, mudalagi ಅವ್ರ ರೀ.
ಹಾಂ ಹಾಂ, ಆಯ್ತು ರೀ ಅಣ್ಣ, ಆಯ್ತು. ಸ್ನೇಹಿತರೆ ನಮಸ್ಕಾರ. ನಾನು ಇವಾಗ mudalagi mudalagi ಪೇಟೆಯಲ್ಲಿದ್ದೀನಿ. ಇಲ್ಲಿ ಎಚ್ ಎಫ್ ಆಕಳುಗಳ ಬೆಲೆ, ದರ ಇತ್ಯಾದಿಗಳನ್ನು ನೋಡಿಕೊಂಡು ಬರೋಣ. ಹಾಕೇನ ಹಾಕೇನ್ರಿ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್, ನಮಸ್ಕಾರ.
ಪುಟ್ಟನ ಹೆಸರು ರೀ?
ಅವನ ಹೆಸರು ಚೋಟು ರೀ.
ಚೋಟು ರೀ.
ಹಾಂ, ಅವ ವ್ಯಾಪಾರಸ್ಥರ.
ಚೋಟನ್ ಸ್ಕೂಲ್ ಸೂಟಿ ಇರ ಅಂತಲೇ ಬಂದಾನೇನು ಸರ್?
ಹಾಂ, ಎಲ್ಲ ಮೇಂಟೆನೆನ್ಸ್ ಎಲ್ಲ ಅವಂದ ಐತ್ರಿ.
ಹ್ಞೂ ಹ್ಞೂ ಇದು ಎಷ್ಟಲ್ಲಿ ರೀ?
ಇದು ಇನ್ನೂ ಹಲ್ಲ ಹಾಕಿಲ್ಲ ರೀ.
ಇನ್ನೂ ಹಲ್ಲ ಹಚ್ಚಿಲ್ಲ.
ಇನ್ನೂ ಹಲ್ಲ ಹಾಕಿಲ್ಲ.
ಹಾಂ, ಎಷ್ಟನೇ ಸೂಲ್ ಆಮೇಲೆ ರೀ?
ಒಂದೇ ಸುಲ್ ರೀ.
ಒಂದನೇ ಸೂಲ್ ರೀ. ಮುಂಜಾಗಪ್ಪ ಚೋಟೆ
ಕೈ ಚಂಗೆ.
ರೇಟ್ ಏನು ಹೇಳ್ತೀರ ಅಣ್ಣ ಅದಕ್ಕೆ?
ಅದಕ್ಕೆ ರೇಟ್ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ ಹಾಂ ಈಗೇನು ಬಂದೈತೇನು ರೀ ಸನ?
ಹಾಂ, ಒಂದು ವಾರ ರೀ.
ಇನ್ನೊಂದು ವಾರ ಹೋಗುತ್ತೆ ರೀ.
ಒಂದು ವಾರ ಹೋಗ್ತೈತಿ.
ಹಾಂ
ಇನ್ನೂ ಇನ್ನೂ ಮಾಡ್ತೈತೆ ರೀ ಇದು ಬಾಟಮ್ ಇನ್ನು.
ಹಾಂ ರೀ. ಹಾಲು ಎಷ್ಟು ಕೊಡ್ಬೋದು ರೀ?
ಒಂದು ಹದಿನೈದು ಹದಿನೆಂಟರ ಮಟ್ಟ ಕೊಡ್ತೈತ್ರಿ ಸರ್.
ಹದಿನೈದು ಹದಿನೆಂಟು ಲೀಟ್ರ್.
ಹಾಂ ಹಾಂ, ಚೊಚ್ಚಲ್ ರೀ.
ಚೊಚ್ಚಲ ಏನು ರೀ? ಹಾಂ ಹಾಂ ಇದು ಆಮೇಲೆ ರೇಟ್ ಫೈನಲ್ ಏನು ರೀ ಅಣ್ಣ?
ಇದು ರೇಟ್ ಫೈನಲ್ ಎಂಬತ್ತೈದು ಸರ್.
ಎಪ್ಪತ್ತೈದು ರೀ.
ಎಂಬತ್ತೈದು.
ಎಂಬತ್ತೈದು ರೀ.
ಎಂಬತ್ತೈದು ರೀ. ಹ್ಞೂ ಹ್ಞೂ ಪ್ಯೂರ್ ಎಚ್ ಎಫ್ ಅನ್ನೋದು.
ಹಾಂ, ಪ್ಯೂರ್.
ಹಾಂ ಹಾಂ ಬರೋಬ್ಬರ. ಅವು ನಿಮ್ಮವನಾರೇನು?
ಹಾಂ, ನಮ್ಮೂನ ರೀ ಅವು.
ಸ್ವಲ್ಪ ಅಲ್ಲಿ ಎಷ್ಟು ಬರ್ರಿ,
ಶಿಶುಡಾರ.
ಇರಲಿ ಇರಲಿ. ಇದ್ರಿ ಎಷ್ಟನೇ ಸೋಲ್ ರೀ ಇದು?
ಇದು ಮೂರನೇದು ಐತ್ರಿ.
ಮೂರನೇದು ಐತ್ರಿ ಅದು.
ಮೂರನೇ ಸೋಲ್ ರೀ.
ಹಾಂ
ಹಾಂ ಹಾಂ ಇದು ಹಾಲು ಎಷ್ಟು ಐತ್ರಿ?
ಇದು ಹಾಲು ಒಂದು ಹದಿನೆಂಟರ ಮಟ್ಟ ಕೊಡ್ತೈತಿ.
ಹದಿನೆಂಟು ರೀ.
ಹಾಂ, ಹದಿನೆಂಟರಿಂದ ಇಪ್ಪತ್ತು ಬರ್ತೈತೆ ರೀ.
ಎರಡು ಟೈಮ್ ಸೇರಿ.
ಹಾಂ, ಎರಡು ಟೈಮ್ ಸೇರಿ.
ಹಾಂ, ರೇಟ್ ಏನು ಹೇಳ್ತೀರಿ ಅದು?
ಅದು ರೇಟ್ ಒಂದು ಐತ್ರಿ ಸರ್.
ಒಂದು ಐದು.
ಒಂದು ಐದು
ಕೊಡೋದ್ರಿ?
ಕೊಡೋದು ಅದು ಎಂಬತ್ತೈದು ಸರ್.
ಎಪ್ ಎಪ್ಪತ್ತೈದು ಫೈನಲ್ ರೀ.
ಫೈನಲ್.
ಆಮೇಲೆ ಇದ್ರಿ
ಆರಲ್ಲಿ ಐತ್ರಿ ಅದು.
ಆರಲ್ಲಿ ರೀ ಅದು?
ಹಾಂ, ಎರಡನೇ ಸುಲ್ ರೀ.
ಹಾಂ ಹಾಂ ಹಾಲು ಎಷ್ಟು ಕೊಟ್ಟೈತೆ ರೀ?
ಎರಡನೇ ಅದೊಂದು.
ಹಾಲೊಂದು ಹದಿನೈದು ಕೊಡ್ತೈತೆ ಸರ್.
ಹ್ಞೂ,
ಹದಿನೈದು ರೀ.
ಹದಿನೈದು.
ಎರಡು ಟೈಮ್ ಸೇರಿ ಅಲ್ಲ ರೀ? ಎರಡು ಟೈಮ್ ಫೈನಲ್ ರೀ.
ಹಾಂ, ಫೈನಲ್ ಅದ್ರದ ಎಪ್ಪತ್ತೈದು ಸರ್.
ಹೇಳೋದ್ರಿ?
ಹಾಂ,
ಏಳು ತೊಂಬತ್ತೈದು ರೀ.
ಹೇಳೋದು ಚೋಟ ಮುಂಜಾಗಪ್ಪ.
ಏಳು ತೊಂಬತ್ತೈದು,
ಕೈ ಚಂಗೆ, ಕೈ ಕೈ ಚಂಗೆ.
ಎಪ್ಪತ್ತೈದು ಅಂದ್ರಲ್ಲ ಅಣ್ಣ?
ಹ್ಞೂ,
ಏಳು ತೊಂಬತ್ತೈದು ಸರ್.
ಹಾಂ ಹಾಂ
ಕೊಡೋದು ಫೈನಲ್ ಎಪ್ಪತ್ತೈದಕ್ಕೆ ರೀ.
ಕೊಡೋದು ಫೈನಲ್ ಎಪ್ಪತ್ತೈದು. ಇದ್ರಿ ಇದು ಎಷ್ಟನೇ ಸೂಲ್ ರೀ?
ಅದು ಎರಡನೇದು ಐತ್ರಿ. ಕರು ಹಾಕಿತ್ರಿ ಅದು.
ಹಾಂ ರೀ.
ಗುರುವಾರ ದಿನ ಕರು ಹಾಕಿತ್ರಿ. ಈಗ ಹನ್ನೆರಡು ಚಾಲು ಐತ್ರಿ ಹಾಲು.
ಇಳ್ದೈತೆ ರೀ?
ಹಾಂ, ಇಳದೈತ್ರಿ.
ಹಾಂ ಹಾಂ ಒಂದು ವಾರ ಆತೇನು ರೀ?
ಗುರುವಾರ ದಿನ ಹಾಕೈತ್ರಿ. ಮೂರು ದಿನ ಆಯ್ತು ರೀ ಹಾಕಿ ಕರು ಹಾಕಿ.
ಹೌದೇನು ರೀ? ಹಾಂ, ರೇಟ್ ಏನು ಹೇಳ್ತೀರಿ?
ಅದಕ್ಕೆ ಎಂಬತ್ತೈದು ಐತಿವಿ ರೀ.
ಎಂಬತ್ತೈದು ರೀ. ಕೊಡೋದ್ರಿ ಅಣ್ಣ?
ಅದು ಫೈನಲ್ ಅರವತ್ತೈದಕ್ಕೆ ರೀ.
ಅರವತ್ತೈದು. ಹಾಂ, ಅಲ್ಲೆಷ್ಟು ಮುಂದೆ ಅಷ್ಟು ಬರಲಿ. ಇದ್ರೆ ಇದು ಕರ ಹಾಕೈತೇನು?
ಹಾಂ, ಅದು ಕರ ಹಾಕೈತ್ರಿ.
ಇದು ಎಷ್ಟನೇ ಸೂಲ್ ರೀ?
ಅದು ಎರಡನೇದು ಐತ್ರಿ. ಅದು ಬಾಯಾಗ ಆರಲ್ಲಿ ಐತ್ರಿ.
ಬಾಯಾಗ ರೀ? ಆರಲ್ಲಿ ರೀ.
ಆರಲ್ಲಿ ಐತಿ.
ರೇಟ್ ಏನು ಹೇಳ್ತೀರ ಅನ್ನೋದಕ್ಕೆ?
ರೇಟ್ ಅದಾಗ ಅರವತ್ತೈದು ಐತಿವಿ ರೀ.
ಹೌದು ರೀ.
ಹ್ಞೂ, ಕೊಡೋದು ಏನಾರ ಒಂದು ಐವತ್ತೆರಡು ಬಲ ಕೊಡೋದು ರೀ.
ಕೊಡೋದ್ರೇನು? ಐವತ್ತರ ಎಡ ಬಲ್ಲ ರೀ.
ಹಾಂ,
ಒಂದು ಸೆಕೆಂಡ್ ನಿಲ್ಲ ಸರಕ್ರೆ.
ಅದು ಎಷ್ಟನೇ ಸೂಲ್ ರೀ ಅಣ್ಣ?
ಎರಡನೇ ಸುಲ್ ರೀ ನಾ. ಹಾಂ, ಎರಡನೇ ಸುಲ್.
ಎರಡನೇ ಸೂಲ್ ರೀ. ಹಾಲು ಎಷ್ಟು ಕೊಟ್ಟೈತ್ರಿ?
ಒಂದು ಹದಿನೆಂಟರಿಂದ ಇಪ್ಪತ್ತು ಕೊಡ್ತೈತೆ ರೀ. ಹಾಂ, ಇನ್ನೂ ಕರ ಹಾಕಿಲ್ಲ ರೀ.
ಹದಿನೆಂಟರಿಂದ ಇಪ್ಪತ್ತು ರೀ.
ಇನ್ನೂ ಒಂದು ಎರಡು ದಿನ ಕರ ಹಾಕಾಕ.
ಎರಡು ದಿನ ಹಿಡ್ತೈತಿ.
ಹಾಂ, ಎರಡು ದಿನ.
ಆಮೇಲೆ ರೇಟ್ ರೀ?
ಅದಕ್ಕೆ ತೊಂಬತ್ತೈದು ಐತವೆ ರೀ.
ತೊಂಬತ್ತೈದು ರೀ.
ತೊಂಬತ್ತು ಎಂಬತ್ತರ ಮೇಲೆ ಕೊಡೋದು ರೀ.
ಕೊಡೋದ್ರಿ? ಎಂಬತ್ತರ ಮೇಲೆ ರೀ.
ಹಾಂ, ಇನ್ನೂ ಮಾಡ್ತೈತೆ ರೀ ಬಾಟಮ್ಮ.
ಇದ್ರೇನ ಎಷ್ಟನೇ ಸೂಲ್ ರೀ?
ಅದು ಚೊಚ್ಚಲ ಐತ್ರಿ ಅದು.
ಚೊಚ್ಚಲ್ ರೀ?
ಹಾಂ, ಚೊಚ್ಚಲ.
ನಾ ಬಾಯಾಗ ರೀ?
ಅದು ನಾಲ್ಕಲ್ಲ ಐತ್ರಿ.
ನಾಲ್ಕಲ್ ರೀ. ನಾಲ್ಕಲ್ಲಿ ಅಂದ್ರೆ ಎಷ್ಟು ವರ್ಷದ್ದು ಇರ್ತಾವ್ರಿ?
ಅದು ಮೂರು ವರ್ಷದ ಐತ್ರಿ.
ಮೂರು ವರ್ಷದ ರೀ.
ಮೂರು ವರ್ಷದ.
ಆರಲ್ಲಿ ಅಂದ್ರೆ ರೀ? ಎರಡೂವರೆ. ಹಾಂ ಹಾಂ ಹಾಂ. ಇದಕ್ಕೆ ರೇಟ್ ಏನು ಹೇಳ್ತೀರ ಅಣ್ಣ?
ಅದಕ್ಕೆ ಎಪ್ಪತ್ತೈದು ಸರ.
ಎಪ್ಪತ್ತೈದು ರೀ.
ಹೇಳುದು ಎಪ್ಪತ್ತೈದು, ಕೊಡೋದು ಅರವತ್ತೈದು ಫೈನಲ್.
ಕೊಡೋದು ಅರವತ್ತೈದು ರೀ.
ಹಾಂ,
ಎಷ್ಟು ಹಾಲು ಎಷ್ಟು ಕೊಡ್ಬೋದು ರೀ ನಿಮ್ಮ ಲೆಕ್ಕದೊಳಗೆ?
ಹಾಲು ಒಂದು ಹದಿನೈದು ಕೊಡ್ತೈತ್ರಿ.
ಹದಿನೈದು ರೀ.
ಹಾಂ, ಹದಿನೈದು.
ಎರಡು ಟೈಮ್ ಸೇರಿ.
ಹಾಂ, ಎರಡು ಟೈಮ್ ಸೇಮ್.
ಇದ್ರಿ ಇದು ಚೊಚ್ಚಲ್ ರೀ.
ಹಾಂ, ಅದು ಚೊಚ್ಚಲ ರೀ.
ಇನ್ನು ಎಷ್ಟು ದಿನ ಹೋಕೈತ್ರಿ ಅದು?
ಇದು ಎಂಟು ದಿವಸ ಹೋಗ್ತೈತ್ರಿ.
ಬಾಯಾಗ ರೀ?
ಅದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹಾಂ, ಅದಕ್ಕೆ ಎಂಬತ್ತೈದು ರೀ.
ರೇಟ್ ಏನು ಹೇಳ್ತೀರಿ? ಎಂಬತ್ತೈದು ರೀ.
ಹಾಂ, ಇದು ಎಪ್ಪತ್ತೈದು ಬಂದ್ರೆ ಕೊಡುದ್ರಿ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ? ಎಪ್ಪತ್ತೈದು ರೀ. ಅದಕ್ಕೆ ರೊಕ್ಕ ಭಾಳ ಬೇಕ್ರಿ ಅಣ್ಣ. ತಮ್ದು ತಮ್ ತಮ್ದು ಯಾವ್ರಿ ಅಣ್ಣ? ತಮ್ದ್ರಿ ಇಲ್ಲೇ ರೀ. ಯಾವ್ದು P Y P G factory Hunsal. ಬರೋಬ್ಬರ ಅಣ್ಣ. ತಮ್ಮ ಹೆಸ್ರು ರೀ?
ಹುಷೇನ್ ರೀ.
ಹುಸೇನ್ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Nine five three eight two four double five three four.
ಹಾಂ ಹಾಂ ರೀ ಹಾಂ ರೀ ಹಾಂ ರೀ Three four. ಕಾಯಂ ನಿಮ್ಮ ತಲೆ ಹಸುಗಳು ಇರ್ತಾವೆ ರೀ.
ಹಾಂ, ಇರ್ತಾವೆ ಸರ್.
ಒಂದು ಮತ್ತು ಯಾರ ಫೋನ್ ಮಾಡ್ರಿ ಅವ್ರಿಗೆ ನೀವು ಇದು ಮಾಡ್ತೀರಿ.
ಹಾಂ, ಇಮಿಡಿಯೇಟ್ಲಿ ಸರ್.
ಎಲ್ಲ ಖಾತ್ರಿಯನ್ನು ಕೊಡ್ತಿರಲ್ಲ?
ಹಾಂ, ಎಲ್ಲ ಖಾತ್ರಿ.
ಖಾತ್ರಿ ಅನ್ನೋದು ಇದ್ರಿ
ಅದು ಅವ್ರದ್ದು ರೀ ಸರ್.
ಅವ್ರದ್ದೇನು ಸರ್?
ಹಾಂ ಸರ್.
ಆಯ್ತು ಆಯ್ತು ಆಯ್ತು.
ನಮ್ಮ ಚೋ.